Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಶನಿವಾರದ ವ್ಲಾಗ್ ಆಗಿರುತ್ತೆ. ಇವಾಗ ನಾವು ಮಾಲಿಗೆ ಹೋಗಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ಈ ಸರಿ ಸುಮಾರು two thirty three o'clock ಅಂತೂ ಆಗಿತ್ತು. ಮೊದಲಿಗೆ ಒಂದು ಸ್ವಲ್ಪ ಊಟ ಮಾಡಬೇಕಂತ ಹೇಳಿ ಊಟ ಮುಗಿಸ್ಕೊಂಡ್ವಿ. ಆಮೇಲೆ ಒಂದು ಫಿಲ್ಮ್ ನೋಡಬೇಕು ಅಂತ ಎಷ್ಟು ದಿನದ ಆದಮೇಲೆ ಬಂದಿದ್ವಿ. ಯಾವುದಾದ್ರೂ ಒಂದು ಪಿಕ್ಚರ್ ನೋಡಬೇಕಂತ ತುಂಬಾ ಭಾಳ ದಿನದಿಂದ ಅನ್ಕೋತಾ ಇದ್ವಿ. ಬಟ್ ಎಷ್ಟೋ ಸಲ ಪ್ಲ್ಯಾನ್ ಮಾಡಿ ಮತ್ತೆ ಅದು ಕ್ಯಾನ್ಸಲ್ ಆಗ್ತಾಯಿತ್ತು. ಸೌಜುನ ಸಂಬಂಧ ಅವ್ನು ಸೌಜು ಕೂಡ್ತಾನೋ ಇಲ್ಲೋ ಅಂತ ಹೇಳಿ ನಾನು ಸುಮ್ಮನೆ ಬೇಡ ಬೇಡ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಅಂತ ಇದ್ದೆ. ನಮ್ಮ ಮನೆಯವರು ಈ ಸಲ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳಿ ನೋಡೋಣ, ಎಕ್ಸ್ಪೀರಿಯೆನ್ಸು ಕೂತ್ರೇನು ಚಲೋ ಆಗುತ್ತೆ, ಇಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ನಮಗೆ ಒಂದು ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ, ಕರ್ಕೊಂಡು ಹೋಗಬೇಕು ಸೌಜುನ, ಇಲ್ಲ ಅಂದರೆ ಬೇಡ ಅಂತ ಹೇಳಿ ಅಂತ ಹೇಳಿದಾದಮೇಲೆ ನಾನು ಒಪ್ಕೊಂಡೆ. ಆಮೇಲೆ ಇವಾಗ ನಾವು ಒಂದು ಹಿಂದಿ ಫಿಲ್ಮ್ ನೋಡಬೇಕಂತ ಹೇಳಿ ಥಾಮಾ ಅಂತ ಹೇಳಿ ರಿಲೀಸ್ ಆಗಿತ್ತಲ್ಲ ಫ್ರೆಂಡ್ಸ್, ಅದನ್ನು ನೋಡ್ಲಿಕ್ಕಂತ ಇವಾಗ ಬಂದಿದ್ವಿ. ಸೌಜುನ ಎಕ್ಸ್ಪ್ರೆಷನ್ ನೋಡಿ ಆ್ಯಕ್ಚುಲಿ ಲಾಸ್ಟ್ ಒಂದು ಪಿಕ್ಚರ್ಗೆ ಹೋಗಿದ್ವಿ ನಾವು. ಆವಾಗ ಸುಮ್ಮನೆ ಕೂತಿದ್ದ ಅಂತ ಹೇಳಿ ಬಂದಿದ್ದೀವಿ. ಆ ಪಿಕ್ಚರ್ ಅದು ಮುಗಿದಾದ್ಮೇಲೆ ನಾವು ಸೌಜನ ಗೇಮಿಂಗ್ ಝೋನ್ ಕರ್ಕೊಂಬಂದ್ವಿ. ಫಿಲ್ಮ್ ಓಕೆ, ಚಲೋ ಅನ್ನಿಸ್ತು ಫ್ರೆಂಡ್ಸ್. ಅಷ್ಟು ಒನ್ ಟೈಮ್ ನೋಡಲಿಕ್ಕೇ ಚಲೋ ಅಂತ ಅನ್ನಿಸ್ತು ನಮಗೆ. ಹಾರರು ವಿತ್ ಕಾಮಿಡಿ ಮೂವಿ ಅಂತ ಇತ್ತು. ಸೌಜು ನನಗೆ ಒಂದು ಸ್ವಲ್ಪ ಜಾಸ್ತಿ ನೋಡಿಸ್ಕೊಡ್ಲಿಲ್ಲ ಲಾಸ್ಟಿಗೆ. ಒಂದು ಸ್ವಲ್ಪ ಒಂದು ಸ್ವಲ್ಪ ಸುಮ್ಮನೆ ಕೂತ ಆಮೇಲೆ ಅಳಲಿಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅಂತೂ ಇಂತೂ ನಮ್ಮದು ಫಿಲ್ಮ್ದು ಮುಗಿಸಿ ಆದಮೇಲೆ ಗೇಮಿಂಗ್ ಝೋನ್ ಬಂದಿದ್ದೀವಿ ಫ್ರೆಂಡ್ಸ್. ಇವಾಗ ಡ್ಯಾಶಿಂಗ್ ಕಾರ್ನಲ್ಲಿ ಒಂದು ಸ್ವಲ್ಪ ಕೂಡಬೇಕಂತ ಅಂದ್ಕೊಂಡ್ವಿ. ಬಟ್ ಸೌಜು ಅಂಜ್ಲಿಕತ್ತ ಅದನ್ನು ನೋಡಿದಾದಮೇಲೆ ಬೇಡ, ಯಾಕೋ ನಾವು ದೂರಿಂದ ನೋಡಿದ್ರೆ ಅಷ್ಟೊಂದು ಸ್ವಲ್ಪ ಎಂಜಾಯ್ ಮಾಡ್ಬೋದು ಅಂತ ಬಿಟ್ವಿ. ಎಷ್ಟೋ ಕೊನೆ ಗೇಮ್ಸ್ ಅದು ಯಾವ್ದು ಆಡಬೇಕು ಯಾವುದಿಲ್ಲ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಫಸ್ಟಿಗೆ ಇದನ್ನು ರಿಂಗ್ದು ಹಾಕಿ ನೋಡಬೇಕು, ನಮ್ಮದು ಹೆಂಗಿದೆ ಲಕ್ಕು ಅಂತ ಹೇಳಿ ಚೆಕ್ ಮಾಡಬೇಕಂತ ಹೇಳಿ ಬಂದಿದ್ವಿ. ನಮ್ಮ ಮನೆಯವರು ಟ್ರೈ ಮಾಡಿದ್ರು, ನಾನು ಟ್ರೈ ಮಾಡಿದ್ವಿ. ಇದಾದಮೇಲೆ ನನಗೆ ಇದರಲ್ಲಿ ತ್ರೀ ಫಿಫ್ಟಿ ಪಾಯಿಂಟ್ಸ್ ವಿನ್ ಆದೆ ನಾನು ಫ್ರೆಂಡ್ಸ್. ಅದು ನಾನು ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು. ಯಾವುದಾದ್ರೂ ಒಂದು ಗೇಮ್ ಆಡಿದ್ಮೇಲೆ ಒಂದೇನೋ ಭಾಳ ದಿನದ ಆದಮೇಲೆ ಆಡ್ತಾಯಿದ್ದೆ. ಒಂದು ಸ್ವಲ್ಪ ಏನಾದರೂ ಗೆದ್ದರೆ ತುಂಬಾ ಖುಷಿ ಆಗುತ್ತಲ್ಲ ಫ್ರೆಂಡ್ಸ್, ಹಾಗೆ ನನಗೂ ಆಯಿತು. ಸೌಜು ಪಾಪ ಒಂದು ಸ್ವಲ್ಪ ಬೇರೆ ಗೇಮಿಂಗ್ ಅಂತೂ ಆಡ್ತಾಯಿದ್ರು. ಸೌಜು ಆಡಿಸ್ಕೊಡಲ್ಲ ಅಂತ ಹೇಳಿ ನಾನು ಅವನಿಗೆ ಕರ್ಕೊಂಡು ಕೂತಿದ್ದೆ. ನಾವು ಏನು ಪಾಯಿಂಟ್ಸ್ ಗಳಿಸಿದ್ವಲ್ಲ ಫ್ರೆಂಡ್ಸ್, ಆ ಪಾಯಿಂಟ್ಸನ್ನು ತೋರಿಸಿದಾದ್ಮೇಲೆ ಇಲ್ಲಿ ತೋರಿಸ್ತಾ ಇದೆಯಲ್ಲ ಸ್ಟಾಲ್ ಇತ್ತಲ್ಲ ಫ್ರೆಂಡ್ಸ್, ಇದರಲ್ಲಿ ಪಾಯಿಂಟ್ಸ್ ಬರೆದಿರ್ತಾರೆ ಫ್ರೆಂಡ್ಸ್. ನಮ್ದು ಎಷ್ಟು ಪಾಯಿಂಟಿಗೆ ನಾವು ಅದನ್ನು ನಾವು ಖರೀದಿ ಮಾಡ್ಬೋದು ಅಂತ ಹೇಳಿ ಇರುತ್ತೆ ಫ್ರೆಂಡ್ಸ್. ಅದನ್ನು ನಾವು ತ್ರೀ ಫಿಫ್ಟಿ ಪಾಯಿಂಟ್ಸ್ಗೆ ಒಂದು ಸಮ್ ಚಾಕ್ಲೇಟ್ಸ್ ಅಥವಾ ಎಲ್ಲ ವಿನ್ ಮಾಡಿ ತೊಗೊಂಡ್ವಿ, ವಿನ್ ಆಗಿದ್ದಕ್ಕೆ ತೊಗೊಂಡ್ವಿ. ಇಲ್ಲಿ ಸೌಜುನು ಆಡಬೇಕಂತ ಹೇಳಿ ಆಡ್ತಾ ಇದ್ದಾನೆ. ನಾವು ಹೇಗೆ ಅದನ್ನು ಕಾರ್ಡನ್ನು ಸ್ವೈಪ್ ಮಾಡಿ ಆಡ್ತಿದ್ದೆ, ಅವನು ಹಾಗೆ ಮಾಡಬೇಕಂತ ಮಾಡ್ತಾಯಿದ್ದೆ. ಅವ್ನಿಗೆ ಎಷ್ಟು ಸಲನೂ ಟ್ರೈ ಮಾಡಿದ್ವಿ. ಬಟ್ ಅವನಿಗೆ ಅದು ಗೇಮ್ ಅರ್ಥನೇ ಆಗ್ತಿದ್ದಿಲ್ಲ. ಅಂದರೂ ಏನೋ ಒಂಥರ ಖುಷಿ ಆಗ್ತಾಯಿತ್ತು, ಅವನು ಒಂದು ಸ್ವಲ್ಪ ಎಂಜಾಯ್ ಮಾಡ್ತಾ ಇದ್ದ ಅಂತೇಳಿ ತಾನೇ ಮಾಡಿ ತಾನೀಗ ಆಟ ಆಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಎಷ್ಟೊಕ್ಕನೇ ಪಾಯಿಂಟ್ಸು ನಮ್ಮದು ಅವನಿಗೆ ಅಂತ ಹೇಳಿ ನಾವು ಖರೀದಿ ಮಾಡಿದ್ವಿ. ಬಟ್ ಅವನಿಗೆ ಆಡಲಿಕ್ಕೇನೋ ಏನೋ ಆಗ್ತಾ ಇದ್ದಿದ್ದಿಲ್ಲ, ಅಂದರೂ ಖುಷಿ ಆಗ್ತಾಯಿತ್ತು. ಏನೋ ಟ್ರೈ ಮಾಡಿದೆ, ಏನೋ ಒಂದು ಅರ್ಥ ಆಗ್ತಾ ಇದೆಯಲ್ಲ ಅಂತ ಹೇಳಿ ನಮಗೊಂದು ಸ್ವಲ್ಪ ಖುಷಿ ಆಯಿತು. ಅದನ್ನು ಮುಗಿಸ್ಕೊಂಡು ಹೊಳ್ ವಾಪಸ್ಸು ಡಿನ್ನರ್ಗಂತ ಹೇಳಿ ಇವಾಗ ಬಂದಿದ್ವಿ. ಯಾಕಂದರೆ ಮಧ್ಯಾಹ್ನ ನಮಗೆ ಸರಿಯಾಗಿ ಊಟ ಆಗಲಿಲ್ಲ ಫ್ರೆಂಡ್ಸ್. ಅಂದರೆ ಒಂದು ಸ್ವಲ್ಪ ನಮ್ಗೆ ಯಾಕೋ ಅಷ್ಟು ಟೇಸ್ಟಾಗಿ ಅನ್ನಿಸ್ಲಿಲ್ಲ ಅಲ್ಲಿದ್ದು ಫುಡ್ಡು, ಅದಕ್ಕೆ ನಮಗೆ ಅಷ್ಟೇ ನಾವು ತಿನ್ನಲಿಲ್ಲ. ಅದಕ್ಕೆ ನಾನು ಸಿನಿಮಾ ಅದು ಮಾಡಿ ಮನೆಗೆ ಹೋಗ್ಬೇಕಾದ್ರೆ ತುಂಬಾ ಟೈಮ್ ಆಗಿತ್ತು. ಸುಮಾರು ಟೆನ್ ಟೆನ್ ತರ್ಟಿ ಅಂತೂ ಆಗಿತ್ತು ನೋಡಿ ಫ್ರೆಂಡ್ಸ್. ನಾನು ಪಾಯಿಂಟ್ಸ್ ಗೆದ್ದಿದ್ನಲ್ಲ ಫ್ರೆಂಡ್ಸ್, ಅದರಲ್ಲಿ ಸೌಜಿಗೆ ಆಡಲಿಕ್ಕೆ ಅಂತ ಹೇಳಿದ್ದು ಟೂ ಹಂಡ್ರೆಡ್ ಪಾಯಿಂಟ್ಸಿಗೆ ಇವು ಎಲ್ಲ ಸ್ಟಿಕ್ಕರ್ಸ್ ಕೊಡ್ತಾರೆ ಫ್ರೆಂಡ್ಸ್. ಆ ಸ್ಟಿಕ್ಕರ್ಸನ್ನು ನಾನು ತಂದಿದ್ದೀನಿ. ಅವತ್ತಂತೂ ರಾತ್ರಿ ಅದನ್ನೇ ತೊಗೊಂಡು ಆಟ ಆಡಿದೆ ಎಷ್ಟೊತ್ತನೇ ನೋಡಿ. ಎಲ್ಲ ಕಾರ್ದಂತೂ ತುಂಬಾ ಇಷ್ಟ ಸೌಜಿಗೂ ವೆಹಿಕಲ್ಸ್ದಂತಂದರು ಅವನು ಬಿಡೋಲೆ ಆಗಿದ್ದ, ಎಲ್ಲ ಕಡೆಯೂ ಹಚ್ಚಬೇಕಂತ ಗೋಡೆಗೆ ಇದು ಮಾಡ್ತಾ, ಅದಕ್ಕೆ ಬೇಡ ಅಂತ ಹೇಳಿ ಒಂದು ಅವನಿಗೆ ಪೇಪರ್ ಕೊಟ್ಟು ಅದಕ್ಕೆ ಅಂಟಿಸಿ ಈ ಥರ ಇಟ್ಟಿದ್ದೆ. ನನಗೆ ಶೂಟ್ ಮಾಡಲಿಕ್ಕೆ ಅವನು ಬಿಡ್ತಾ ಇದ್ದಿದ್ದಿಲ್ಲ, ಬೇಡ ಅಂತ ಅಂತ ಇದ್ದ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಮಾರನೇ ದಿನ ಇದು ಬೆಳಿಗ್ಗೆ ಮೀಶೋ ಸಾರಿ ಅಮೆಜಾನ್ ನಾನು ಆರ್ಡ್ರ್ ಮಾಡಿದ್ದೆ. ಏನಿದೆ ಅಂತ ತೋರಿಸ್ತಾ ಇದ್ದೀನಿ, ಮುಂದೆನೇ ಓಪನ್ ಮಾಡಿ ತೋರಿಸ್ತದೆ. ಯಾಕಂದರೆ ನನಗೆ ಇವಾಗ ಒಂದು ಸ್ವಲ್ಪ ನಮ್ಮ ಪುನಾದಲ್ಲಿ ತುಂಬಾ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆಯಲ್ಲ ಫ್ರೆಂಡ್ಸ್, ತುಂಬಾ ತಂಪಾಗ್ತಾ ಇದೆಯಲ್ಲ. ನಮಗೆ ಒಂದು ಸ್ವಲ್ಪ ಬೆಡ್ಶೀಟ್ ಅದು ನಾವು ಒಗೆದು ಹಾಕಿದ ಮೇಲೆ ಆರಲಿಕ್ಕೆ ನಮಗೆ ಸ್ಪೇಸ್ ಅಂತೂ ಕಡಿಮೆ ಇದೆ. ಅದಕ್ಕೆ ನಾವು ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ನಾನು ತರಿಸಿದ್ದೀನಿ. ಥಂಡಿಗಾಲಕ್ಕೆ ಯಾಕೋ ಏನೋ ಒಂಥರ ಹೀಗೆ ಆರ್ಲಿಕ್ಕೆ ತಂಪಾಗಿರುತ್ತೋ ಏನದು ಆರಿದಾವೆ ನನಗೆ ಗೊತ್ತಾಗ್ತಾ ಇರ್ತಿದ್ದಿಲ್ಲ. ಅದು ಹಸಿದೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ಬೇಡ ಅಂತ ಎಕ್ಸ್ಟ್ರಾ ಇರಲಿ ಅಂಥೇಳಿ ನಾನು ಯಾರಾದರೂ ಗೆಸ್ಟ್ ಹೊತ್ತು ಬಂದ್ರೇನು ಇರಲಿ ಅಂಥೇಳಿ ತರಿಸಿದ್ದು. ಇದು ಒಂದು ಸ್ವಲ್ಪ ಸೌಜುಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಕಾರು ಈ ಥರ ವೆಹಿಕಲ್ಸ್ದತ್ತು ಎಲ್ಲ ಇದ್ದಿದ್ದು ಒಂದು ಬೆಡ್ಶೀಟ್ ಇದ್ದಿದ್ದನ್ನು ಆರ್ಡ್ರ್ ಮಾಡಿದ್ದೆ. ಬಟ್ ನನಗೆ ಇದು ಯಾಕೋ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಯಾಕಂದರೆ ತುಂಬಾ ಲೈಟ್ ಕಲರ್ ಇತ್ತು. ಇದನ್ನು ಸ್ವಲ್ಪ ದಿನ ನಾವು ಮ್ಯಾನೇಜ್ ಮಾಡ್ಬೋದು ಅಷ್ಟೇ, ಆಮೇಲೆ ಒಗಿಲಿಕ್ಕಾದ್ರೂ ತುಂಬಾ ಅಂದರೆ ಹೊಲಸು ಕಂಡು ಬರುತ್ತೆ ಅಂತ ಹೇಳಿ ಅಂದ್ಕೊಂಡು ಇದನ್ನು ಕ್ಯಾನ್ಸಲ್ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಎರಡು ನಾನು ಆರ್ಡ್ರ್ ಮಾಡಿದ್ದೆ. ಒಂದು ಅದನ್ನು ಬ್ಲೂ ಕಲರ್ದು, ಇನ್ನೊಂದು ಬ್ಲೂ ಕಲರ್ದು ಆರ್ಡ್ರ್ ಮಾಡಿದ್ದೆ. ಅದು ಹೇಗಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಏನೋ ಒಂಥರ ಡಿಸೆಂಟ್ ಆಗಿದೆ, ನಮ್ಮದು ರೂಮ್ಗೆಲ್ಲ ಸೂಟೇಬಲ್ ಆಗ್ತದೆ ಅಂತ ಹೇಳಿ ನಾನು ಇದು ಒಂದು ಇಟ್ಕೊಂಡು ಆಗಲೇ ತೋರಿಸಿದ್ನಲ್ಲ ಫ್ರೆಂಡ್ಸ್. ಅಂದರೆ ಸೌಜಿಗೋಸ್ಕರ ಆ್ಯಕ್ಚುಲಿ ನಾನು ಅದನ್ನು ಸೆಲೆಕ್ಟ್ ಮಾಡಿದ್ದೆ. ಅವ್ನಿಗೊಂದು ಸ್ವಲ್ಪ ಬೆಡ್ನಲ್ಲಿ ಮಲ್ಕೊಂಬತ್ತಿಗೆ ವೆಹಿಕಲ್ಸ್ ಅದು ಇದ್ದರೆ ಅವ್ನಿಗೇನೋ ಮಲ್ಕೊಳ್ಳಿಕ್ಕೆ ಅದು ಇಷ್ಟ ಆಗುತ್ತೆ ಏನೋ ಒಂಥರ ಹೇಳಿ ಅವ್ನಿಗೆ ಮೂಡ್ ಚಲೋ ಇರುತ್ತೆ ಮಲ್ಕೊಳ್ಳಿಕ್ಕೆ ಅಂತ ಹೇಳಿ ತರಿಸಿದ್ದೆ. ಬಟ್ ಅದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಇದು ನನಗೆ ಕಲರ್ ಸೂಪರ್ ಅನ್ನಿಸ್ತು, ಫ್ರೆಶ್ ಅನ್ನಿಸ್ತು. ಹಾಸಿದ ಮೇಲೂ ನನಗೆ ಒಂಥರ ಕಂಫರ್ಟೇಬಲ್ ಅನ್ನೋ ಆಗುತ್ತೆ ಅಂತ ಫೀಲ್ ಆಯಿತು. ಯಾಕಂದರೆ ನಮಗೆ ಮಲ್ಕೊಂಬತ್ತಿಗೆ ತುಂಬ ಫ್ರೆಶ್ ಆಗಿ ಇತ್ತು ಅಂತಂದರೆ ನಮಗೆ ಚಲೋತ್ತಿಗೆ ಮೂಡು ಬರುತ್ತೆ, ಮಲ್ಕೊಳ್ಳೋಕ್ಕೂ ಆಗುತ್ತೆ ಅಂತ ಹೇಳಿ. ಭಾಳ ಲೈಟೂ ಇಲ್ಲ, ಭಾಳ ಡಾರ್ಕ್ ಕಲರ್, ಭಾಳ ಡಾರ್ಕ್ ಕಲರ್ ಇತ್ತು ಭಾಳ ಗಿಜಿಮಿಜಿ ಅನಿಸುತ್ತೆ ನನಗೆ. ಯಾಕೋ ಲೈಟ್ ಕಲರ್ದು ಫುಲ್ ಲೈಟ್ ಇತ್ತಲ್ಲ ಫ್ರೆಂಡ್ಸ್, ಇನ್ನೇಗೆ ತೋರಿಸಿದ್ನಲ್ಲ ಅದು ತುಂಬ ಹೊಲಸಾಗುತ್ತೆ ಅಂತ ಅನಿಸ್ತದೆ. ಬಟ್ ಇದು ಮೀಡಿಯಮ್ ಆಗಿ ಕರೆಕ್ಟಾಗಿ ಇತ್ತು. ಇದು ನನಗೆ ಯಾಕೋ ಚಲೋ ಅನ್ನಿಸ್ತು. ಇದು ಹೇಗಿದೆ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳಿ. ನನಗಂದ್ರೆ ತುಂಬಾ ಇಷ್ಟ ಆಯಿತು. ಇದು ಆ್ಯಕ್ಚುಲಿ ರಾತ್ರಿ ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ರಾಜು ಅಣ್ಣನೂ ಬರೋರಿದ್ದರು ಹೈದ್ರಾಬಾದಿಂದ. ನಾವು ಮಲ್ಕೋಬೇಕಂತ ಅನ್ಕೋತಿದ್ವಿ. ಅದನ್ನು ಇದನ್ನ ಒಂದು ಸ್ವಲ್ಪ ತೋರಿಸ್ಬೇಕು ನಿಮಗೆ ಹೇಗಿದೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ ಇವಾಗ. ಬೆಳಗ್ಗೆನೇ ನಾನು ಒಂದು ಸ್ವಲ್ಪ ಜಲ್ದಿನೇ ಏಳಬೇಕಾಗಿತ್ತು, ಒಂದು ಸ್ವಲ್ಪ ಕೆಲಸ ಆಯ್ತು ಹಾಗೆ ಹೀಗೆ ಅಂತ ಇದ್ದು ಫ್ರೆಂಡ್ಸ್ ಮಾಡಬೇಕಂತ ಹೇಳಿ. ಸೌಜು ಹೀಗೆ ಆಟ ಆಡ್ಕೋತ ಕೂತಿದ್ದ ಅಂತ ಹೇಳಿ ಇದನ್ನು ನೋಡು ತೋರಿಸ್ಬೇಕಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ರೂಮ್ನಲ್ಲಿ ಹಾಸಿದ್ದೀನಿ. ಬೆಳಗ್ಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸೌಜು ಬೆಳಗ್ಗೆ ಎದ್ಕೊಳ್ಳಿ ಅದನ್ನೇ ತೊಗೊಂಡು ಕೂತ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಥರ ಸೌಜುಂದೆಲ್ಲ ವೆಹಿಕಲ್ಸ್ದ ಸ್ಟಿಕ್ಕರ್ಸ್ ಇವೆ. ರಾತ್ರಿ ನಿಮಗೆ ತೋರಿಸಿದ್ದೆ ಫ್ರೆಂಡ್ಸ್, ಅದು ಹೇಗೆ ಕಾಣಿಸ್ತಿದೆ ಏನೋ ಗೊತ್ತಿಲ್ಲ. ಈ ಥರ ಒಂದು ಸ್ಟಿಕ್ಕರ್ಸ್ ಇದನ್ನು ಬೆಳಗ್ಗೆ ನಾನೀಗ ಹಾಸಿದ್ದೀನಿ ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಮೊದಲಿಂದೆಲ್ಲ ಹಾಸಿಗೆ ಎಲ್ಲ ತೆಗೆದು ಅಲ್ಲೇ ಒಗೆದಿದ್ದೀನಿ. ಗಡಿಬಿಡಿನೂ ಇತ್ತು ಫ್ರೆಂಡ್ಸ್ ಬೆಳಗ್ಗೆನೂ ಒಂದು ಸ್ವಲ್ಪ. ಸೌಜುನ ಇಟ್ಕೊಂಡು ಅದನ್ನು ಹಾಸ್ ಅವ್ನು ಹಾಸ್ಲಿಕ್ಕೂ ಬಿಡ್ತಾನೆ ಇದ್ದಿದ್ದಿಲ್ಲ. ಅದನ್ನು ತಂದು ಸ್ಟಿಕ್ಕರ್ಸ್ ಎಲ್ಲ ಹಾಳಾಗ್ತವೆ ಅಂತ ಹೇಳಿ ಮಮ್ಮಿ ಬೇಡ ಅಂತ ಹೇಳಿ ಅಂತಿದ್ದೆ. ಹೇಗಿದೆ ಕೆಲಸ, ಓಕೆ ಚೆನ್ನಾಗಿದೆ ಅಂತೇಳಿ ನನಗೆ ತಮ್ಮನೇಲಿ ತೋರಿಸಿದ್ದಾನೆ. ಸೂಪರಾಗಿದೆ ಅನ್ನೋ ಅವನು ಖುಷಿ ಆಗುತ್ತೆ. ಅದ್ರ ಮೇಲೆ ಹೊಸದನ್ನು ಜಿಗ್ದಾಡಲಿಕ್ಕೆ ಸ್ಟಾರ್ಟ್ ಮಾಡಿದ. ಅವನಿಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಈ ಥರ ನೀಟಾಗಿ ಇತ್ತು ಏನಾದರೂ ಇತ್ತಂದರೆ ಅದ್ರ ಮೇಲೆ ಕೂಡಲಿಕ್ಕೆ ಮಾಡಲಿಕ್ಕೆ. ಯಾವಾಗ ನಾನು ಬೆಡ್ಶೀಟ್ ಚೇಂಜ್ ಮಾಡ್ತಾ ಅವನಿಗೆ ತುಂಬಾ ಖುಷಿ ಆಗುತ್ತೆ. ನಾನು ಹಾಗೆ ಮಾಡ್ತಾ ಇರ್ತೀನಿ. ಜಾಡಿಸಿದ್ದು ಹಾಸಿದ್ಮೇಲೆ ನಮಗೂ ಚಲೋ ಅಂತ ಹೇಳಿ ಆಗ್ತದೆ. ನೋಡಿ ಫ್ರೆಂಡ್ಸ್ ಹೇಗಿದೆ ನಮ್ಮ ಸೌಜೊಂದು ವೆಹಿಕಲ್ಸದ್ದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಅನ್ನೋಷ್ಟೊಳಗೆ ರಾಜು ಅಣ್ಣನೂ ಬಂದರು ಹೈದ್ರಾಬಾದಿಂದ. ಅಷ್ಟೊತ್ತಿಗೆ ರಾಜು ಅಣ್ಣ ಸೌಜುಗೇನೋ ಒಂದು ಗಿಫ್ಟ್ ಸ್ಪೆಷಲಾಗಿ ಗಿಫ್ಟ್ ತೊಗೊಂಬಂದಿದ್ರು. ಶ್ವೇತಕ್ಕ ಅಂತರೂ ಏನಾದರೂ ಬಂದಾಗಂತೂ ತೊಗೊಂಡು ಬಂದೇ ಬಂದಿರ್ತಾರೆ. ಹಾಗೆ ರಾಜು ಅಣ್ಣ ಹಾಗೆ ಹೇಳಿ ಕಳಿಸಿದ್ರು, ನೀವು ಏನು ತೊಗೊಂಡು ಹೋಗಬೇಡಿ, ಅವ್ನಿಗೆ ಏನಾದರೂ ವೆಹಿಕಲ್ಸ್ ಕಾರ್ ಈ ಥರ ತೊಗೊಂಡು ಹೋದರೆ ತುಂಬಾ ಖುಷಿ ಆಗ್ತಾನೆ ಅಂತಲೇ ಹೇಳಿ ಕಳಿಸಿದ್ರಂತೆ. ಹಾಗೆ ಆ ರಾಜುನ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದ್ರೆ ಅದನ್ನು ನೋಡಿ ಅವ್ನು ತುಂಬಾ ಖುಷಿ ಆಗ್ಬಿಟ್ಟು ನಮ್ಮ ಜೊತೆ ಮಾತಾಡಲಿಕ್ಕೇ ತಯಾರಿದ್ದಿದ್ದಿಲ್ಲ ಅವನು. ಅಷ್ಟು ಅವ್ರಿಗೆ ಅಟ್ಯಾಚ್ ಆಗಿಬಿಟ್ಟಿದ್ದ ಅಂತಂದರೆ ಕಾರ್ ಯಾವಾಗ ಅಂದರೆ ಆ್ಯಕ್ಚುಲಿ ಅವ್ರು ಕಾರ್ ಸ್ಮಾಲ್ ಸ್ಮಾಲ್ ಕಾರ್ ಸಿಗ್ತಾವಲ್ಲ ಫ್ರೆಂಡ್ಸ್, ಅದನ್ನು ತೊಗೊಂಬಂದಿದ್ರು ಅವರು. ಅವನಿಗೆ ತೆಗೆದು ಕೊಡ್ತಾಯಿದ್ರು. ಆ ತೆಗಿಯೋ ಮಟ್ಟ ನಮಗೆ ಸಮಾಧಾನನೇ ಇದ್ದಿದ್ದಿಲ್ಲ. ಬೆಳಗ್ಗೆ ಒಂದು ರುಟೀನ್ ಅಂತೂ ಆವತ್ತು ಅದನ್ನೇ ಆಗಿಬಿಡ್ತು. ಯಾವಾಗಲೂ ಅವ್ನ್ಗೆ ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಯಾವಾಗಾದರೂ ಹೊಸದು ಏನಾದರೂ ತಂದರೆ ಅದ್ರ ಜೊತೆನೇ ಮಲ್ಕೋತಾನೆ, ಅದ್ರ ಜೊತೆನೇ ಇರ್ತಾನೆ ಅವನು ಯಾವಾಗಲೂ. ಈ ಸಲನೂ ಹಾಗೆ ಮಾಡಿದ. ನಮ್ಮ ಮನೆಯವರು ಶ್ವೇತಾಕ್ಕಗೆ ಕಾಲ್ ಮಾಡ್ತಾಯಿದ್ರು, ಹೇಗಿದೆ ಅವನ ಎಕ್ಸ್ಪ್ರೆಷನ್ ತೋರಿಸ್ಬೇಕಂತ ಹೇಳಿ.
ಅವನಿಗೆ ಸಮಾಧಾನ ಇಲ್ಲ ನೋಡಿ ಫ್ರೆಂಡ್ಸ್, ತೆಗೆದು ಕೊಡ್ತಾಯಿದ್ರು ರಾಜುನ ಕತ್ರಿಲೆ ತೆಗೆದು ಕೊಡೋ ಮಟ್ಟನೂ ಅವನಿಗೆ ಸಮಾಧಾನನೇ ಇದ್ದಿದ್ದಿಲ್ಲ. ಇಷ್ಟೊತ್ತಿಗೆ ತೆಗಿಯೋಷ್ಟ್ರೊಳಗೇ ನಮ್ಮ ಮನೆಯವರು ಶ್ವೇತಾಗೂ ಕಾಲ್ ಮಾಡಿ ತೋರಿಸ್ತಾ ಇದ್ರು, ನೋಡಿ ಹೇಗೆ ಖುಷಿ ಪಡ್ತಾ ಇದ್ದಾನೆ ಅಂತಲೇ. ಸೌಜುನು ನೋಡಿ ಫ್ರೆಂಡ್ಸ್, ಈ ಥರ ಐದು ಸ್ಮಾಲ್ ಸ್ಮಾಲ್ ಕಾರ್ಸ್ ಇದ್ದಿದ್ದು, ಸ್ಮಾಲ್ ಕಾರು ಅವನ ಗತಿನೇ ಎಲ್ಲನೂ ಕ್ಯೂಟಾಗಿದ್ದು, ತುಂಬ ಚೆನ್ನಾಗಿದ್ದು ಅವತ್ತು. ಅವನ ಜೊತೆ ಎಷ್ಟೊತ್ತನ ಆಟ ಆಡಿದ ಅವತ್ತು. ಇದಾದಮೇಲೆ ನನಗೊಂದು ಸ್ವಲ್ಪ ಸ್ನಾನ ಆತು ಮಾಡೋದು ಮತ್ತು ತಿಂಡಿ ಆತು ಮಾಡೋದಿತ್ತಲ್ಲ ಫ್ರೆಂಡ್ಸ್, ಅದನ್ನು ನಾನು ಪ್ರಿಪ್ರೇಷನ್ ಮಾಡಬೇಕಂತ ಹೇಳಿ ಮಾಡ್ತಾಯಿದ್ದೆ. ಇಷ್ಟೊತ್ತಿಗೆ ಆದಮೇಲೆ ನಮ್ಮ ಮನೆಯವರು ಒಂದು ಸ್ವಲ್ಪ ಸ್ಪೆಷಲ್ ಆಗಿರಬೇಕು ಅಂತ ಹೇಳಿ ಮಹಾರಾಷ್ಟ್ರ ಸ್ಪೆಷಲ್ ಆಗಿರುವಂಥ ಡೋಕ್ಲಾ ಮತ್ತು ಸಮೋಸನ ತೊಗೊಂಬಂದಿದ್ರು. ಅಲ್ಲಿದ್ದು ಮತ್ತು ಇಲ್ಲಿದು ಒಂದು ಸ್ವಲ್ಪ ಏನೋ ಡಿಫ್ರೆನ್ಸ್ ಇರುತ್ತಲ್ಲ ಫ್ರೆಂಡ್ಸ್, ನಮ್ಮದು ಕರ್ನಾಟಕದಲ್ಲೂ ಬೇರೆ ಇರುತ್ತೆ, ಹೈದ್ರಾಬಾದ್ನಲ್ಲಿ ಬೇರೆ ಇರ್ತದೆ, ಮಹಾರಾಷ್ಟ್ರ ನಮ್ಮ ಮನೇಲೂ ಎಲ್ಲ ಮೂರೂ ಮಿಕ್ಸ್ ಆಗಿಬಿಡುತ್ತೆ. ಎಲ್ಲ ಥರದ್ದು ಟೇಸ್ಟು ಒಂದೊಂದು ದಿನ ನಮ್ದು ಕರ್ನಾಟಕದ ಸ್ಟೈಲ್ ಮಾಡಿರ್ತೀವಿ, ಒಂದೊಂದು ದಿನ ನಮ್ದು ಮಹಾರಾಷ್ಟ್ರ, ನಮ್ಮದು ಎಲ್ಲ ಹೈದ್ರಾಬಾದ್, ಎಲ್ಲ ರೀತಿದ್ರು ನಾವು ಫುಡ್ಡದ್ದು ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿಯೇ ತಿಂತೇವೆ ಅಂತ ಹೇಳ್ಬೋದು. ಇವಾಗ ನೋಡಿ ಫ್ರೆಂಡ್ಸ್, ರಾಜು ಅಣ್ಣನ ಅಲ್ಲಿಂದ ಬಂದಿದ್ದ ಅಲ್ಲಿದ್ದು ಕರಾಚಿ ಬಿಸ್ಕೆಟ್ ಅಂತ ತುಂಬಾ ಫೇಮಸ್ಸು ಹೈದ್ರಾಬಾದದ್ದು. ಅವನು ಮಿಸ್ ಮಾಡೋದೇ ಇಲ್ಲ, ಯಾವಾಗ ಅವ್ರು ಬಂದ ಅಕ್ಕ ಆಗಲಿ ರಾಜು ಅಣ್ಣ ತೊಗೊಂಡೇ ಬಂದಿರ್ತಾರೆ. ಅವನು ಏನೋ ಒಂಥರ ನಮಗೆ ತುಂಬ ಇಷ್ಟ ಆಗ್ತವೆ. ನಾವು ಇಲ್ಲಿಂದ ಏನಾದರೂ ತೊಗೊಂಡು ಹೋಗಿರ್ತೇವೆ ಅಂದರೆ ಮಹಾರಾಷ್ಟ್ರದ ಏನಾದರೂ ಸ್ಪೆಷಲ್ ಅವ್ರಿಗೆ ಬಾಕರ್ವಡಿ ಆಯ್ತು ಈ ಥರ ಎಲ್ಲ ನಾವು ಈ ಥರ ಎಕ್ಸ್ಚೇಂಜ್ ಮಾಡೋದು. ನಮ್ಗೆ ಎಲ್ಲ ಥರದ್ದು ಮನೆಯಲ್ಲಿ ಒಂದೇ ಥರದ್ದೇ ತಿನ್ನೋದಿಲ್ಲ, ಅಂದರೆ ಬೇರೆ ಬೇರೆದನ್ನು ಟೇಸ್ಟ್ ಮನೆಯಲ್ಲಿ ತಿಂತಾ ಇರ್ತೀವಿ ಅವಾಗವಾಗ ಈ ಥರ. ನೀವು ನೋಡಿ ಫ್ರೆಂಡ್ಸ್, ಹೇಳಿದ್ನಲ್ಲ ಫ್ರೆಂಡ್ಸ್, ನಮ್ಮ ಮನೆಯವರು ಡೋಕ್ಲ ಮತ್ತು ಸಮೋಸನ ತೊಗೊಂಬಂದಿದ್ರು. ಇದು ಲೈಟಾಗಿ ಬೆಳಗ್ಗೆನೇ ತಿನ್ನಬೇಕಂತ ಹೇಳಿ ಮಾಡಿದ್ವಿ. ಇಷ್ಟೊತ್ತಿಗೆ ಆದಮೇಲೆ ನಾನು ಸ್ನಾನ ಅಂತೂ ಮಾಡ್ಕೊಳ್ಳಿ ಅಂತ ಹೇಳಿ ರಾಜು ಅಣ್ಣ ಹೇಳಿದಾದಮೇಲೆ ಆಮೇಲೆ ಒಂದು ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಮತ್ತು ಅವಲಕ್ಕಿನೂ ಮಾಡಿದ್ದೆ ಅವತ್ತು. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಅವತ್ತಿನ ಲಾಗು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ನಮ್ಮದು ರಾಜು ಅಣ್ಣ ಹೈದ್ರಾಬಾದಿಂದ ತೊಗೊಂಬಂದಿದ್ದು ಕರಾಚಿ ಬಿಸ್ಕೆಟ್ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅವನು ತೋರಿಸ್ತೀನಿ ನಿಮಗೆ. ಈ ಥರ ಇದನ್ನ ಏನಾದರೂ ಸ್ಪೆಷಲಾಗಿ ತಂದೇ ತಂದಿರ್ತಾರೆ ಅವರು. ಇದು ನಮಗೆ ತುಂಬ ಇಷ್ಟ ಆಗುತ್ತೆ. ಈ ಲಾಗು ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಲಾಗನ್ನು ಯಾರೆಲ್ಲ ನೋಡಿದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಒತ್ತಿ ಅಂತ ಕೇಳ್ಕೊತಾ ಇದ್ದೀನಿ. Bye friends.